ಬಹಳ ಸಂಖ್ಯೆಯಲ್ಲಿದ್ದೀವಿ ಇಲ್ಲಿ, ಆದ್ರೆ ನಮ್ಮ ನಾಯಕತ್ವ ಇಲ್ಲ. ಹೇಳ್ತಕ್ಕಂಥದ್ದು ಒಂದೇ, ನಾಯಕತ್ವವನ್ನ ದಲಿತ ಬಂಧುಗಳಿಗೆ ಕೊಡ್ಲಿಕ್ಕೆ ಭಾರತೀಯ ಜನತಾ ಪಕ್ಷ ಸಿದ್ಧವಾಗಿದೆ. ಮೋದಿಜಿಯವರು ಅಂಬೇಡ್ಕರ್ ಅವರನ್ನು ಗೌರವಿಸತಕ್ಕಂಥ ಅವರ ಪಂಚಕ್ಷೇತ್ರಗಳನ್ನ ಇವತ್ತು ಸ್ಮಾರಕಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು, ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟರು. ದಲಿತ ಬಂಧುಗಳು ನಮ್ಮ ಪಕ್ಷಕ್ಕೆ ಬರಲಿ, ಆದ್ರೆ ಭೂತ ಬಿಟ್ಟು ಬಿಟ್ಟಿದಾರಲ್ಲ ಅವರು, ಹುಳ ಬಿಟ್ಬಿಟ್ಟಿದ್ದಾರೆ ಅವರ ಇದರಲ್ಲಿ. ಕಾಂಗ್ರೆಸ್ ಅಂತಂದ್ರೆ ಹುಳ ಬಿಡೋ ಕೆಲಸನೇ ಮಾಡೋದವರು. ಬಿಜೆಪಿ ಅಂದ್ರೆ ದಲಿತ ವಿರೋಧಿ, ಬಿಜೆಪಿ ಅಂತಂದ್ರೆ ಅಂಬೇಡ್ಕರ್ ವಿರೋಧಿ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನೇ ತೆಗೆದು ಬಿಡ್ತಾರೆ. ಈ ಸುಳ್ಳುಗಳನ್ನ ಕೇಳಿ ನಮ್ಮ ದಲಿತ ಬಂಧುಗಳು ಈಗಲೂ ಕೂಡ ದೂರ ನಿಂತು ನೋಡ್ತಿದ್ದಾರೆ. ಈಗಲೂ ಇಲ್ಲಿ ಬಂದಿಲ್ಲ ಅನ್ಕೊಂಡ್ರ ನೋಡಿ, ಎಲ್ಲ ಹಿಂದೆ ನಿಂತು ನೋಡ್ತಿದ್ದಾರೆ ದಲಿತ ಬಂಧುಗಳು. ಯಾಕೆಂದ್ರೆ ಇನ್ನೂ ಅವ್ರು ಕನ್ವಿನ್ಸ್ ಆಗಿಲ್ಲ, ಅವ್ರು ಕನ್ಫ್ಯೂಷನ್ ಅಲ್ಲೇ ಇದ್ದಾರೆ. ಅವ್ರನ್ನ ಕನ್ವಿನ್ಸ್ ಮಾಡೋದೇ ನಮ್ಮ ಕೆಲಸ. ಈ ದೇಶದಲ್ಲಿ ದಲಿತರನ್ನ ಭಾರತೀಯ ಜನತಾ ಪಕ್ಷ ಗೌರವಿಸುತ್ತೆ. ಈ ಭಾಗದಲ್ಲಿ ಅನೇಕರಿಗೆ ನಾನು ಹೇಳ್ತಿರ್ತೀನಿ, ವಿಜಯಣ್ಣಗೆ ಬಹಳ ಸಾರಿ ಹೇಳಿದ್ದೀನಿ, ಈ ಭಾಗದಲ್ಲಿ ದಲಿತರು ಬೇರೆ ಯಾವುದೋ ಕಾರಣಕ್ಕೆ ಭಯಪಟ್ಟು, ಅದರಲ್ಲೂ ರೈಟ್ನವ್ರು ಇನ್ನೂ ದೂರನೇ ನಿಂತಿದ್ದಾರೆ. ಗೋವಿಗೂ ಕೊಡಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯ ಕಾಂಗ್ರೆಸ್ನವರ ಅಪ್ಪನ ಮನೆಯದಲ್ಲ, ಕೋಳಿ ಸಮಾಜಕ್ಕೂ ಕೊಡ್ಬೇಕು, ಅವ್ರು ಹಿಂದುಳಿದವರಲ್ಲಿ ಬರ್ತಾರೆ ಅವ್ರಿಗೂ ಕೊಡ್ಬೇಕು. ಯಾವುದು ಸೋಷಿಯಲ್ ಜಸ್ಟಿಸ್ ಅನ್ನೋದು ಬಾಬಾ ಸಾಹೇಬರ ಅಂಬೇಡ್ಕರ್ರ ಅವರ ಚಿಂತನೆ, ಕಾಂಗ್ರೆಸ್ದಲ್ಲ ಅದು. ಆದ್ರೆ ಅದರ ಹೆಸರಿನಲ್ಲಿ ನಮ್ಮನ್ನ ಸುಲಿಗೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಅವ್ರು ಮಾಡ್ತಿದ್ದಾರೆ. ನೋಡಿ ಯಾವ ರೀತಿ ಕನ್ಫ್ಯೂಷನ್ ಮಾಡ್ತಾರೆ ಅಂತ. ಮೋದಿ ಅವರು ಒಂದು ಕಾನೂನು ತಂದರು, ಶರಿಯಾ ಕಾನೂನಿತ್ತು. ಆಗಲಿ ದಲಿತರಿಗಾಗ್ಲಿ ಅನ್ಯಾಯ ಮಾಡಬೇಡಿ, ನ್ಯಾಯ ಕೊಡ್ಬೇಕಂತಂದ್ರೆ ಬೇರೆ ಬೇಕಾದಷ್ಟು ರೀತಿಯಲ್ಲಿ ಕೊಡ್ಬೋದು. ಇವತ್ತೇನ್ ಮಾಡ್ತಾ ಇದ್ದೀರಿ ನೀವು? ಅಲ್ಪಸಂಖ್ಯಾತರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡಬೇಕು, ಬಡತನ ನಿವಾರಣೆಗೆ ಸವಲತ್ತುಗಳನ್ನು ಕೊಡಬೇಕು, ಅದನ್ನೆಲ್ಲ ಮಾಡಬೇಕು. ಅದನ್ನು ನೀವು ಮಾಡಿ ನಾವು ಯಾರು ಮಾಡೋಣಲ್ಲ. ನೀವೇನ್ ಮಾಡ್ತಾ ಇರೋದು? ಅಲ್ಪಸಂಖ್ಯಾತರು ಅನ್ನೋರ್ನ ಮೊದಲೇನ್ ಮಾಡಿದ್ರಿ? ಲಿಂಗಾಯತರು ನಂಬರ್ 1 ರಾಜ್ಯದಲ್ಲಿ ಅಂತ ಪಟ್ಟಿ ಬಂತು. ಆ ಪಟ್ಟಿ ಏನ್ ಮಾಡಿದ್ರು ಗೊತ್ತಿಲ್ಲ, ಎಲ್ಲ ತುಂಡು ತುಂಡಾಯ್ತು. ದಲಿತರೇ ನಂಬರ್ 1 ಅಂತ ಬಂತು ಮೊದಲು. ಎರಡನೇದು ಈಗ ದಲಿತರು ನಾಪತ್ತೆ. ಈಗ ಬಂದಿರೋದು ಮುಸ್ಲಿಮರೇ ನಂಬರ್ 1. ಭಾರತೀಯ ಜನತಾ ಪಕ್ಷ ಬದ್ಧತೆಯಿಂದ ಇವತ್ತು ಎಲ್ಲರನ್ನೂ ಸರಿದೂಗಿಸಿಕೊಂಡು ದೇಶ ಕಟ್ಟುವ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದೆ. ನಮಗೆ ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ ನಮಗೆ ಪ್ರಶ್ನೆ ಇಲ್ಲ. ನಮಗೆ ಈ ದೇಶ ಮುಖ್ಯ. ಈ ದೇಶ ಸುಭದ್ರವಾಗಿದ್ದರೆ ನಾವೆಲ್ಲರೂ ಸುಭದ್ರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಮೊದಲೇ ಹೇಳಿದ್ದಾರೆ, ಈ ದೇಶ ಒಡಿಬಾರ್ದಾಗಿತ್ತು. ಯಾರು ಹೊಡೆದ್ರು? ಯಾರು ಹೊಡೆದ್ರು? ಒಂದು ಸಮಯ ಆವತ್ತು ದೇಶ ಒಡಿದೇ ಇದ್ದಿದ್ರೆ ಕಾಂಗ್ರೆಸ್ ಇವತ್ತು ಈ ದೇಶದಲ್ಲಿ ಅಧಿಕಾರದಲ್ಲೇ ಇರ್ತಿರ್ಲಿಲ್ಲ. ಅದಕ್ಕೆ ಈ ದೇಶವನ್ನು ಒಡೆದವರೇ ಕಾಂಗ್ರೆಸ್ನವರು. ಇದು ಬಹಳ ಜನರಿಗೆ ಅರ್ಥ ಆಗಲ್ಲ. ಅದಕ್ಕೆ ಇವತ್ತು ನಮ್ಮಿಂದ ದೂರ ಇದ್ದ ಜಮ್ಮು ಕಾಶ್ಮೀರ ಈಗ ಸ್ವತಂತ್ರ ಬಂದಿದೆ. ಅದಕ್ಕೆ ಬಂದು ನಾಲ್ಕೈದು ವರ್ಷ ಆಗಿದೆ ಅಷ್ಟೇ. ಮೋದಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ವೆಸ್ಟ್ ಬೆಂಗಾಲ್ನಲ್ಲಿ ಏನಾಗ್ತಾ ಇದೆ? ಬಾಂಗ್ಲಾದೇಶದವರು ಬಂದು ಇವತ್ತು ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆ. ನಾನು ಪತ್ರಿಕೆಗಳಲ್ಲಿ ನೋಡಿದೆ, 4000 ಮನೆಗಳಿಗೆ, ದಲಿತರ ಮನೆಗಳಿಗೆ ನುಗ್ಗಿ ಬೆಂಕಿ ಹಚ್ಚಲಾಗಿದೆ. ಅವರೆಲ್ಲ ಊರುಗಳು ಬಿಟ್ಟು ಹೊರಗಡೆ ಹೋಗ್ತಿದ್ದಾರೆ. ಇದ ನಿಮ್ಮ ದಲಿತ ಪ್ರೇಮ? ಯಾವತ್ತಿದ್ರೂ ಆ ಸರ್ಕಾರ ಹೋಗ್ಬೋದು. ಅದೇ ರೀತಿ ಇವತ್ತು ಮಂಗಳೂರಿನಲ್ಲಿ ಮಾಡಲಿಕ್ಕೆ ಈ ಸರ್ಕಾರ ಪ್ರೇರೇಪಣೆ ಕೊಟ್ಟಿದೆ. ಯಾರು ನಿಮಗೆ ಆ ಪರ್ಮಿಷನ್ ಕೊಟ್ಟಿರೋದು? ಇವತ್ತು ಏನು ಆಕ್ಟ್ ಬಂದಿದೆಯೋ ಆ ಆಕ್ಟ್ ನ ಇದು ನಮ್ಮ ರಕ್ಷಣೆಗಾಗಿ ಬರ್ತಾ ಇದೆಯೇ ಹೊರತು ಯಾವುದೇ ಕಾರಣಕ್ಕಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತಿನ ದಿವಸ ನಾವೆಲ್ಲ ಒಗ್ಗಟ್ಟಾಗಿ ದೇಶ ಕಟ್ಟುವ ಕೆಲಸವನ್ನು ಮಾಡೋಣ. ಈ ಗುಲ್ಬರ್ಗ ರಿಪಬ್ಲಿಕ್ ಏನಿದೆ, ಹಲವು ವಿಚಾರಗಳಿದೆ, ಸಮಯ ಇಲ್ಲ. ಬೇರೆ ಸಂದರ್ಭದಲ್ಲಿ ನಾನು ಬಂದಾಗ ನಿಮಗೆ ಮಾತಾಡ್ತೇನೆ. ಯಾಕೆಂದ್ರೆ ಕೋತಿ ತಿಂದು ಮೇಕೆಗೆ ಹೋಲಿಸೋ ಕೆಲಸ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಮಂಗ ತಾನು ಕೆಡೋದಲ್ಲದೆ ವನವನ್ನೇ ಕೆಡಿಸ್ತು ಅಂತ ಒಂದು ಗಾದೆ ಇದೆ ನಮ್ಮ ಕಡೆ. ಹಾಗೆ ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನ ಸೋಲಿಸ್ತು ಅಂತ ಚರಿತ್ರೆ ಹೇಳ್ತದೆ. ಆದ್ರೆ ಇಲ್ಲಿರ್ತಕ್ಕಂಥ ನಿಮ್ಮ ಜಿಲ್ಲಾ ಮಂತ್ರಿಗಳು ಅಂತ ಹೇಳ್ತಾರೆ, ಯಾವುದೋ ಒಂದು ಲೆಟರ್ ತಂದ್ಬಿಟ್ಟಿದ್ದಾರೆ. ಏನು, ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಕಾಂಗ್ರೆಸ್ ಅಲ್ಲ, ಸಾವರ್ಕರ್ ಮತ್ತು ಡಾಂಗೆ ಅವರು ಸೇರಿ ಸೋಲಿಸಿದ್ರು ಅಂತ. ಇದಕ್ಕಿಂತ ಸುಳ್ಳು ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಕೊಟ್ಟ ಲೆಟರ್ನ ಪಾಪ ಇವರು ಗುರುಗಳು ಅಂತ ಸ್ವೀಕಾರ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಲೆಟರ್ನ ಓದು, ಅವ್ರು ಓದಿದ್ರೋ ಇಲ್ಲೋ ಗೊತ್ತಿಲ್ಲ, ಟೈಮ್ ಇರ್ಲಿಲ್ಲ ಅಂತ ಕಾಣುತ್ತೆ. ಏನೋ ನಂಬಿಕೆಯಿಂದ ನಮ್ಮ ಪ್ರಿಯಾಂಕ ಖರ್ಗೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಹೇಳ್ಬಿಟ್ರು. ಸದನದಲ್ಲಿ ಉತ್ತರ ಕೊಡ್ಲಕ್ಕಾಗ್ಲಿಲ್ಲ, ನಾವು ಕೇಳಿದ ತಕ್ಷಣ ಎದ್ದು ಹೊರಟರು. ಮಾನ್ಯ ಮುಖ್ಯಮಂತ್ರಿಗಳೇ, ಕಾಂಗ್ರೆಸ್ಸು ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಚರಿತ್ರೆಯಲ್ಲಿದೆ. ಸಾವರ್ಕರ್ ಯಾವತ್ತೂ ಕೂಡ ಸೋಲಿಸಿಲ್ಲ, ಅವರ ಪರವಾಗಿ ಇದ್ದವರು. ಆದ್ರೆ ಈ ಚರ್ಚೆಯಲ್ಲಿ ತಂದು ನೀವು ಸುಳ್ಳುಗಳನ್ನು ಹೇಳಿ, ಈ ಯಾರೋ ನಾನು ಹೇಳಿದ್ದಲ್ಲ, ಮಂಗ ತಾನು ಕೆಡೋದಲ್ಲದೆ ವನವನ್ನೇ ಕೆಲಿಸಿತು ಅಂತ ಹೇಳಿ ನಿಮ್ಮನ್ನೂ ಕೆಡಿಸ್ಬಿಟ್ರಲ್ಲ. 50 ವರ್ಷಗಳಿಗಿಂತ ಹೆಚ್ಚಿನ ನಿಮ್ಮ ರಾಜಕೀಯ ಜೀವನಕ್ಕೆ ಈಗ ವ್ಯಾಲ್ಯೂ ಇದೆಯಾ? ಆ ಮಾತುಗಳನ್ನು ನಂಬಿಕೊಂಡು ನೀವು ಇವತ್ತು ಸುಳ್ಳು ಹೇಳಿ ಜನರ ಮುಂದೆ ನೀವು ನಗಬಾಟ್ಲಿಗಾಗಿದ್ದೀರಿ. ಆದ್ರಿಂದ ನಿಮ್ಮ ಈ ಮಾತನ್ನ ವಾಪಸ್ ತೆಗೆದುಕೊಳ್ಳಿ. ಇಲ್ಲ ಅಂತಂದ್ರೆ ನೀವು ಪ್ರೂವ್ ಮಾಡಿ, ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ನಾಳೆ ನಾನು ರಾಜೀನಾಮೆ ಕೊಡ್ತೇನೆ. ಪ್ರೂವ್ ಮಾಡಿದ್ರೆ, ಮಾಡ್ಲಿಕ್ಕೆ ನಿಮ್ಮಿಂದ ಆಗಿಲ್ಲ ಅಂತಂದ್ರೆ ರೆಡಿಯಾಗಿ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ರಾಜಕೀಯಕ್ಕೆ ಸನ್ಯಾಸ ತಗೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ತಮ್ಮೆಲ್ಲರ ಮುಂದೆ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭೀಮ್.
ಮಾಜಿ ಶಾಸಕರೇ, ಸಂಸದರೇ, ಮಾಜಿ ಸಂಸದರೇ, ಎಲ್ಲ ಕಾರ್ಯಕರ್ತ ಬಂಧು ಭಗಿನಿಯರೇ, ಯಾಕಂದ್ರೆ ತುಂಬಾ ಬಿಸಿಲಾಗಿದೆ, ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಅಧ್ಯಕ್ಷರು ಒಂದು 5 ನಿಮಿಷ ಒಳಗಡೆ ಮುಗಿಸ್ಬೇಕಂತೇಳಿ ನಮ್ಗೆ ಸೂಚನೆಗಳು ಕೊಟ್ಟಿರೋ ಕಾರಣ ಇವತ್ತು ಈ ರಾಜ್ಯದ ಬಗ್ಗೆ ನಾನು ಮಾತಾಡ್ಬೇಕಂತ್ಕೊಂಡು ಬಂದಿದ್ದೆ. ಬಹುಶಃ ರಾಜ್ಯ ಎಲ್ಲ ಕೂಡ ಒಂದು ಕಡೆ ಆದ್ರೆ ಕಲಬುರಗಿನೇ ಇವತ್ತೊಂದು ಜಿಲ್ಲೆ, ಒಂದು ರಾಜ್ಯ ಆಗಿ ಕುಂತಿದೆ. ಯಾಕಂದ್ರೆ ಇವತ್ತು ಒಂದು ಕಡೆ ತಂದೆಯವರು ದೊಡ್ಡ ಸ್ಥಾನದಲ್ಲಿದ್ದಾರೆ, ಮಗ ಕೂಡ ಇವತ್ತು ಮಂತ್ರಿಗಳಾಗಿ ಇಲ್ಲಿ ಮುಂದುವರಿತಾ ಇದ್ದಾರೆ, ಜಿಲ್ಲಾ ಮಂತ್ರಿಗಳು ಕೂಡ ಆಗಿದ್ದಾರೆ. ಬಹುಶಃ ನಮ್ಮ ಅಧ್ಯಕ್ಷರು ಎಲ್ಲ ಹಿರಿಯ ನಾಯಕರೆಲ್ಲರೂ ಕೂಡ ಹೋಗಿ ಬಾಗೇವಾಡದಲ್ಲಿ ಅಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ಆಗ್ತಾ ಇದೆ ಅಂತೇಳಿ ಅಲ್ಲಿ ಹೋಗಿದ್ರು. ಅಲ್ಲಿ ಬಹಳಷ್ಟು ಮಂದಿ ಬೆಳಗ್ಗೆಯಿಂದ ಕೂಡ ಅಕ್ರಮ ಮರಳು ಗಣಿಗಾರಿಕೆಯಿಂದ ಸಾಕಷ್ಟು ಮಂದಿ ಮಕ್ಕಳು, ಸಾಕಷ್ಟು ಮಂದಿ ಹೆಣ್ಣು ಮಕ್ಕಳು ಅಲ್ಲಿ ಹಳ್ಳಿಯಲ್ಲಿ ಇದ್ದಂಥವ್ರು ಎಲ್ಲಾರು ಕೂಡ ಆಕ್ಸಿಡೆಂಟ್ ಇಂದ ತೀರ್ಕೊಂಡೋಗಿದ್ದಂತ ಕಂಪ್ಲೇಂಟ್ ಬಂದಿದ್ದಕ್ಕೋಸ್ಕರವಾಗಿ ಅಲ್ಲಿ ಹೋಗಿದ್ರೆ ಅಲ್ಲಿ ಎಲ್ಲಾರು ಕೂಡ ಕಾಂಗ್ರೆಸ್ಸಿನ ಸಣ್ಣ ಖರ್ಗೆಯ ಚೇಲಗಳೆಲ್ಲರೂ ಕೂಡ ಸೇರಿಕೊಂಡು ಘೋಷಣೆಗಳನ್ನು ಕೂಗ್ತಾ ಇದ್ರು. ಏನಂದ್ರೆ ಖರ್ಗೆ ಅವ್ರಿಗೆ ಜಿಂದಾಬಾದ್, ಪ್ರಿಯಾಂಕ್ ಅವ್ರಿಗೆ ಜಿಂದಾಬಾದ್ ಅಂತೇಳಿ ನಮ್ಮ ಮೇಲೆ ಗದಾ ಪ್ರಹಾರವನ್ನು ಮಾಡ್ತಾ ಇದ್ರು. ಬಹುಶಃ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೊಂದು ರಾಷ್ಟ್ರೀಯ ಪಕ್ಷ ನೆನಪಿರ್ಲಿ, ಸಣ್ಣ ಖರ್ಗೆ ಅವರೇ, ಪ್ರಿಯಾಂಕ ಖರ್ಗೆ ಅವರೇ, ಇವತ್ತು ನಿನ್ನ ಶಕ್ತಿ ಅಂತೇಳಿ ಜಿಲ್ಲಾ ಮಂತ್ರಿಗಳಂತೇಳಿ ಅಕ್ರಮ ಗಣಿಗಾರಿಕೆಯಲ್ಲಿ ತಾವೇನು ಇವತ್ತು ಪಾಲ್ದಾರಾಗಿ ನಿಮ್ಮ ಚೇಳೆಗಳೆಲ್ಲ ಬಿಟ್ಟು ಏನು ಅಕ್ರಮ ಗಣಿಗಾರಿಕೆಯನ್ನು ಮಾಡಿಸ್ತಾ ಇದ್ರು, ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜೇಂದ್ರ ಹೋದಂತ ಟೈಮಲ್ಲಿ ಅಪಮಾನವನ್ನು ಮಾಡಂತ ಕೆಲಸ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಭಾರತೀಯ ಜನತಾ ಪಾರ್ಟಿ ಕೊಡುವಂತ ಕೆಲಸ ಮಾಡುತ್ತೆ. ನೆನಪಿಡ್ಕೋಬೇಕು, ಏನು ಕಾಲಚಕ್ರ ಏನು ಹಿಂಗೆ ಇರಲ್ಲ. ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಕೂಡ ಅಲ್ಲಿ ಹೋಗಿ ಬಾಗೇವಾಡಿ ಹೋಗಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತೇಳಿ ಒಂದು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಹಿಟ್ಲರ್ನ ಒಂದು ವರ್ತನೆಯನ್ನು ಬಿಡಬೇಕಾಗುತ್ತೆ. ಬಹುಶಃ ಜಿಲ್ಲಾ ಮಂತ್ರಿಗಳಾಗಿ ತಾವೇನು ಮಾಡಿದ್ರಿ, ಇದೇನು ಗರಂದಾರಿ ಕೆಲಸಗಳು ಮಾಡಿದ್ರಿ? ಯಾರೊಬ್ಬ ದಲಿತ ಮಹಿಳೆ ಇವತ್ತು ಸಾವಾಗಿದ್ರು ಕೂಡ ಆ ದಲಿತ ಮಹಿಳೆಯನ್ನು ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾರ್ದಂತೆ ಇವತ್ತು ಶವಗಾರಿಕೆಯನ್ನು ಕಳಿಸಿ ಆ ಯಾವುದೇ ರೀತಿಯಲ್ಲಿ ಕಾನೂನನ್ನು ಗಾಳಿಗೆ ತೂರಿ ಆ ಶವವನ್ನು ದಾನವನ್ನು ಇವತ್ತು ಅಂತ್ಯ ಸಂಸ್ಕಾರವನ್ನು ಮಾಡಂತ ಕೆಲಸ ಮಾಡಿದ್ರಿ. ಕಾನೂನನ್ನು ಗಾಳಿ ತೂರುವಂತ ಕೆಲಸ ಮಾಡಿಲ್ಲ. ಒಬ್ಬ ದಲಿತ ಹುಡುಗ ಇವತ್ತು ಪೊಲೀಸ್ ಸ್ಟೇಷನ್ ದಲ್ಲಿ ಡೆತ್ ಆದ್ರೆ, ಲಾಕಪ್ ಡೆತ್ ಆದ್ರೆ ಎಲ್ಲ ಅಧಿಕಾರಿಗಳೆಲ್ಲರೂ ಒಂದಾಗಿ ಆ ಪೊಲೀಸ್ ಡೆತ್ ಆದಂತರ ತನಿಖೆ ಮಾಡಲಾರ್ದಂತೆ ಆ ಹುಡುಗನ ಶವಗಾರಕ್ಕೆ ಕಳಿಸುವಂತ ಕೆಲಸ ಮಾಡಲಿಲ್ಲ. ನಾವು ಪ್ರಿಯಾಂಕ ಖರ್ಗೆ ಅವರನ್ನ ನೆನ್ಪಿಡ್ಕೋಬೇಕು. ಏನೇನ್ ದೌರ್ಜನ್ಯಗಳು ಮಾಡ್ತಾ ಇದ್ರು, ದಬ್ಬಾಳಿಕೆ ಮಾಡ್ತಾ ಇದ್ರು, ಅದ್ರ ಜೊತೆಲಿ ಕೂಡ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಏನ್ ಡೆವಲಪ್ಮೆಂಟ್ ಮಾಡಿ? ನೀನು ಮಂತ್ರಿಗಳಾದ್ಮೇಲೆ ಒಂದು KDP meeting ಮಾಡಕ್ಕೆ ಯೋಗ್ಯತೆ ಇಲ್ಲ ನಿನ್ಗೆ. ಅಭಿವೃದ್ಧಿ ವಿಚಾರದಲ್ಲಿ ಮಾಡಕ್ಕೆ ನಿನ್ಗೆ ಏನಿಲ್ಲ. ಮತ್ತು ಇವತ್ತೇನಂದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾರು ಕೂಡ ಬಿಜೆಪಿ ಶಾಲನ್ನು ಹಾಕೊಂಡು ಅಡ್ಡಾಡಬಾರ್ದು ಅಂತೇಳಿ ನೀವೇನ್ ಮಾಡ್ತಾ ಇದ್ವೋ, ನೀವೇನು ಯೋಚನೆಯನ್ನು ಮಾಡಕ್ ಹೋಗ್ಬೇಡ್ರಿ ಖರ್ಗೆ ಅವರೇ. ನಾವು ನೋಡ್ತಿರ್ತೀವಿ, ಇವತ್ತೇನೋ ಕೆಳಗಡೆ ನಮ್ಮ ಶಾಸಕರು, ಇಲ್ಲಿದ್ದಂತ ಮಾಜಿ ಶಾಸಕರು, ಸಂಸದರೆಲ್ಲರೂ ಕೂಡ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಇದ್ದಂತ ಕೆಲವೊಂದು ತಪ್ಪುಗಳಿಂದ ಎಲ್ಲರೂ ಕೂಡ ಸೋತಿದ್ವಿ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 2008ರಲ್ಲಿ ಏನು 40 ಸ್ಥಾನಗಳು ಕೊಟ್ಟಿದ್ವು, ಗುಲ್ಬರ್ಗನ್ನು ಹಿಡ್ಕೊಂಡು ಇವತ್ತು ಉತ್ತರ ಕಲ್ಯಾಣ ಕರ್ನಾಟಕದಲ್ಲಿ 40ಕ್ಕೂ ಹೆಚ್ಚು ಸ್ಥಾನಗಳು ಕೊಡ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ತರ್ತೀವಿ. ತಂದಂತ ಟೈಮಲ್ಲಿ ನಾವು ನೋಡ್ತೀವಿ ಪ್ರಿಯಾಂಕ ಖರ್ಗೆ ಅವರೇ ಏನೇನ್ ಮಾಡ್ತಾ ಇದ್ದೆ ಅಂತ ಕಣ್ಮುಚ್ಕೊಂಡು ಬೆಕ್ಕ ಹಾಲು ಕುಡಿದ್ರಿಗಿನ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂತ ಇದೀಯ ನೀನು. ಏನ್ ಮಾಡಿ ಡೆವಲಪ್ಮೆಂಟ್ ನೀನು ಹೇಳ್ತಿಲ್ಲ, ನಾವು ಆ ಡೆವಲಪ್ಮೆಂಟ್ ಮಾಡಿದ್ರಿ, ಈ ಡೆವಲಪ್ಮೆಂಟ್ ಮಾಡಿದ್ವಿ ಅಂತೇಳಿ. ಯಡಿಯೂರಪ್ಪರು, ಜಗದೀಶ್ ಶೆಟ್ಟರ್ ಅವರು, ಸದಾನಂದ ಗೌಡರು ಭಾರತೀಯ ಜನತಾ ಪಾರ್ಟಿ ಇದ್ದಂತ ಟೈಮಲ್ಲಿ ಜಯದೇವ ಹಾಸ್ಪಿಟಲ್ ಅನ್ನು ಹಿಡ್ಕೊಂಡು ಈ ಭಾಗದಲ್ಲೆಲ್ಲ ಅಭಿವೃದ್ಧಿ ಕೆಲಸಗಳು ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲಿ ಆಗಿದಾವಾಗ್ಲಿ, ಇದು ಕಾಂಗ್ರೆಸ್ ಸಂದರ್ಭದಲ್ಲಿ ಆಗ್ಲಿಲ್ಲ. ಏನ್ ಮಾಡಿ ತಾವು? ಇವತ್ತು ಭಾರತೀಯ ಜನತಾ ಪಾರ್ಟಿ ಕಲ್ಯಾಣ ಕರ್ನಾಟಕ ಸಲುವಾಗಿ 5,000 ಕೋಟಿ ಕೊಟ್ಟಿದೆ. ನೀನೇನ್ ಕೊಟ್ಟಿ ಇವತ್ತು? ಕೇವಲ ಜಂಬ ಮಾಡ್ಕೋದು, ಜಂಬದಿಂದ ಮಾತಾಡೋದು, ಏನೋ ಸ್ವಲ್ಪ ಓದ್ಕೊಂಡಿನಿ ಅಂದೇಳಿ ಒಂದು ಸ್ಕಾಲರ್ ತರ ಮಾಡೋದು, ಎಲ್ಲರೂ ಕೂಡ ಮಾತ್ರಲ್ಲೇ ಮರಳು ಮಾಡೋದು, ಎಷ್ಟು ದಿನ ನಡೀತದೆ ಇದು?
ಶ್ರೀರಾಮುಲು, ಎಲ್ಲ ಡಿಪಾರ್ಟ್ಮೆಂಟು ಅವ್ರದ್ದೇನೆ.
ಎಲ್ಲ ಡಿಪಾರ್ಟ್ಮೆಂಟ್ ಅವರೇ. ಎಲ್ಲ ಒಂದು ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳಂತ ಒಂದು ನೆನಪು ಬರ್ತದೆ. ಗೃಹ ಮಂತ್ರಿಗಳಂತ ಪರಮೇಶ್ವರು ಅವ್ರಿಗೆ GPA ಕೊಟ್ಟಾರ. ಅವನು ಯಾರ ಗೃಹ ಇಲಾಖೆಯಲ್ಲಿ ಏನಾದ್ರೂ ಫಸ್ಟ್ ಉತ್ತರ ಕೊಡೋದಾರಂದ್ರೆ ಪ್ರಿಯಾಂಕ ಖರ್ಗೆ ಅವರು.
ಓದ್ಕೊಂಡಿಲ್ಲ, PUC fail.
ಅಲ್ಲ, ಈ ರಾಜಕಾರಣದಲ್ಲಿ ಮ್ಯಾಂಡೇಟರಿ ಇಷ್ಟೇ ಓದ್ಬೇಕಂತ ಮಾಡಿಲ್ಲ. ಒಂದನೇ ಕ್ಲಾಸ್ ಓದಿದ್ರೆ ಮಂತ್ರಿಗಳಾಗೋದು. ಮ್ಯಾಂಡೇಟರಿ ಮಾಡಿದ್ರೆ ಅವ್ನು ಓದಿಲ್ಲಪ್ಪ ಅಂತ ಹೇಳ್ತಾ ಇದ್ದೆ ನಾನು. ಹಂಗ ಇವತ್ತು ಪರಿಸ್ಥಿತಿ ಚೆನ್ನಾಗಿಲ್ಲ, ನನ್ಗೆ ಗೊತ್ತಿದೆ. ಬೆಳಗ್ಗಿಂದ ಕೂಡ ಸಾಕಷ್ಟು ಮಂದಿ ನನಗೆ ಕೂಡ ಹೇಳ್ತಾ ಇದ್ರು. ಎಲ್ಲ ವಿಷಯಗಳನ್ನು ನಾನು ವಿಜೇಂದ್ರ ಸಾಹೇಬ್ರಿಗೆ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಪರವಾಗಿ, ಹಿಂದೂ ಸಂಘಟನೆಗಳ ಎಲ್ಲ ಕಾರ್ಯಕರ್ತರ ಪರವಾಗಿ, ಬಜರಂಗದಳ ಕಾರ್ಯಕರ್ತರ ಪರವಾಗಿ, RSS ಕಾರ್ಯಕರ್ತರ ಪರವಾಗಿ ಏನೇ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆಲಿ ನಿಲ್ಲುತ್ತೇನೆ ಅಂತ ಮಾತನ್ನು ಕೂಡ ಹೇಳ್ತೇನೆ. ಅದಕ್ಕೋಸ್ಕರವಾಗಿ ಸಮಯ ಆಗ್ತಾ ಇದೆ. ಬಹಳಷ್ಟು ವಿಚಾರಗಳನ್ನು ನಾನು ಮಾತಾಡ್ಬೇಕಂತ್ಕೊಂಡಿದ್ದೆ. ಅದಕ್ಕೆ ಹೆಸರು ಇವತ್ತು ಎಲ್ಲ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಏನೇನು ಆಗ್ತಾ ಇದೆಯೋ ಎಲ್ಲಗಳು ಕಲಬುರಗಿದಲ್ಲಿ ಆಗ್ತಾ ಇದೆ. ಇವತ್ತು ಕಲಬುರಗಿದಲ್ಲಿ ಏನೇನು ನಡಿಬಾರ್ದಾಯ್ತನೋ ಎಲ್ಲವನ್ನು ಕೂಡ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನ್ ನಮ್ಮ ಅಪ್ಪುಗೌಡರು ಇಲ್ಲ ಕುಂತಾರ, ಚೇರ್ಮನ್ ಆದಂತ ಟೈಮಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು. ಏನು ಇವತ್ತು ಒಳ್ಳೊಳ್ಳೆ ಕೆಲಸಗಳು ಮಾಡಿ ಕೂಡ ನಾವು ಏನೋ ಬೇರೆ ಬೇರೆ ಕಾರಣಗಳಿಗೆ ಸೋತಿರ್ಬೋದು. ಮುಂದಕ್ಕೆ ನಮಗೆ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಅವಕಾಶ ಬರುತ್ತೆ. ನೀವೆಲ್ಲರೂ ಕೂಡ ಕಾಯ್ಬೇಕಾದ ಎಷ್ಟು ವರ್ಷಗಳು ಕಾಯ್ಬೇಕಾಗುತ್ತೆ? ಇನ್ನ 3 ವರ್ಷಗಳ ಕಾಲ ತಾವು ಕಾಯ್ಬೇಕಾಗುತ್ತೆ. ಈ ಸರ್ಕಾರದಿಂದ ಬಹಳ ದಿನಗಳು ಉಳಿಯಕ್ಕಾಗಲ್ಲ. ಇವತ್ತು ಹೇಳ್ತಾ ಇದ್ರು ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಇವತ್ತು DK Shivakumar ಸೇರ್ಕೊಂಡು ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಮುಖ್ಯಮಂತ್ರಿಗಳ ಅವಧಿ ಉಳಿದಿದಷ್ಟು ಇನ್ನ 220 ದಿನಗಳು ಮಾತ್ರ ಉಳಿದತ್ತೆ. 220 ದಿನಗಳ ನಂತರ ಪುನಃ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ರಾಜೀನಾಮೆ ಕೊಡ್ತಾರ, ಮಾಜಿ ಮುಖ್ಯಮಂತ್ರಿಗಳಾಗ್ತಾರ, DK Shivakumar ಅವರು ಪುನಃ ಮುಖ್ಯಮಂತ್ರಿ ಆಗ್ಬೇಕಂತ ಹೋಗಿದಾರ. ಆ ಸರ್ಕಾರ ಏನಾಗುತ್ತೋ ಗೊತ್ತಿಲ್ಲ. ಆಗ್ಲಿ ಇವತ್ತು ಅಯೋಮಯದ ಪರಿಸ್ಥಿತಿಯಲ್ಲಿದೆ. ಇವತ್ತು ಖರ್ಗೆ ಅವರು, ದೊಡ್ಡ ಖರ್ಗೆ ಅವರು ಹೇಳ್ತಾ ಇದ್ರು, ಮೋದಿ ಸಾಹೇಬ್ರೇನೋ ಈ ಸರ್ಕಾರವನ್ನು ಬೆಳೆಸ್ಬೇಕಂದ್ರೆ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಮೋದಿ ಸಾಹೇಬ್ರಿಗೆ ಏನು ಕರ್ಮ ಬಿದ್ದಿದೆ ಈ ಸರ್ಕಾರ ಬೆಳೆಸೋ ಸಲುವಾಗಿ? ನಿಮ್ಮಲ್ಲಿ ನಿಮ್ಮಲ್ಲಿ ಏನೋ ತೊಂದರೆ ಮಾಡ್ಕೊಂಡು ಬಿದ್ರೆ ಅದು ಮೋದಿ ಸಾಹೇಬ್ ಮೇಲೆ ಹಾಕ್ಬೇಕಂತ ನೋಡ್ತಿದ್ರಿ. ಖರ್ಗೆ ಸಾಹೇಬ್ ದೊಡ್ಡ ಅವ್ರ ಸಲಗೆ ಖರ್ಗೆ ಸಾಹೇಬ್ ಒಂದು ಪ್ಲಾನ್ ಐತೆ. ಏನಂದ್ರೆ ಅವ್ರು ಇಬ್ರು ಜಗಳ ಮಾಡ್ತಾರೆ, ಗಂಡ ಹೆಂಡತಿ ತರ ಜಗಳ ಮಾಡ್ಕೊಂತ ಇದ್ರಲ್ಲ, ಆ ಗಂಡ ಹೆಂಡತಿ ತರ ಏನ್ ಜಗಳ ಮಾಡ್ಕೊಂತ ಇದ್ರು, ಅವ್ರ ಮಗನ್ ಕೂಡ ಮೂರನೇ ವ್ಯಕ್ತಿ ಆಗಿತ್ತು ನುಗ್ಗಿಸಿ ಇವತ್ತು ಗಂಡ ಹೆಂಡತಿ ಜಗಳ ಮತ್ತೆ ಮೂರನೇ ಅವನೋಗಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಮೋದಿ ಸಾಹೇಬ್ರ ಮೇಲೆ ಆಗ್ತಾ ಇದ್ರ, ಮೋದಿ ಸಾಹೇಬ್ರ ಮೇಲೆ ಆಗ್ತಾ ಇದಾರೆ. ನೋಡಿ, ನೆನ್ಪಿಡ್ಕೊಳ್ರಿ, ಯಾರು ಕೂಡ ಬೇಕಾಗಿಲ್ಲ ಈ ಸರ್ಕಾರ ಕೆಡವಕ್ಕೋಸ್ಕರವಾಗಿ. ಸಿದ್ದರಾಮಯ್ಯ ಬೇಕಾಗಿಲ್ಲ, DK Shivakumar ಬೇಕಾಗಿಲ್ಲ. ಖರ್ಗೆ ಸಾಹೇಬರು ಮುಂದಿನ ದಿನಗಳಲ್ಲಿ ಆ ಸೂಕ್ಷ್ಮತೆ ಆ ವಿಷಯಗಳನ್ನು ತಿಳಿಸ್ಯಾರಂದ್ರಿಗಿನ ಈ ಸರ್ಕಾರ ಕೆಡವಕ್ಕೋಸ್ಕರವಾಗಿ, ಅವ್ರ ಮಗನ ಸ್ವಾರ್ಥಕ್ಕೋಸ್ಕರವಾಗಿ, ಅವ್ರ ಮಗನ ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಈ ಸರ್ಕಾರವನ್ನು ಕೆಡುತ್ತಲ್ಲ. ಈ ರಾಜ್ಯದ ಇವತ್ತು ಈ ಭಾಗದ ಪ್ರಿಯಾಂಕ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ಹೊರಟಾರ. ಹಂಗಾಗಿ ನೀವೆಲ್ಲರ ವಿಚಾರಗಳನ್ನ ಗೊತ್ತಿದೆ. ಅದಕ್ಕೋಸ್ಕರವಾಗಿ ಬಿಸಿಲಿದೆ, ನಾನು ಮಾತಾಡಕ್ ಹೋಗಲ್ಲ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅನ್ನಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.